ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಳ್ತೀನಿ. ಇದು ಹೆಸರುಬೇಳೆ. ಏನಿವತ್ತು ಹೆಸರುಬೇಳೆ ತೋರಿಸ್ತಾ ಇದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀರಾ? ಇವತ್ತು ಈ ಹೆಸರುಬೇಳೆನಲ್ಲಿ ಒಳ್ಳೆ ರುಚಿಯಾದ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಹೆಸರುಬೇಳೆಯಿಂದ ಉಪ್ಪಿಟ್ಟ ಅಂತ ಕೇಳ್ತಾ ಇದ್ದೀರಾ? ಹೌದು, ಬನ್ನಿ ಹೆಸರುಬೇಳೆಯಿಂದ ಉಪ್ಪಿಟ್ಟು ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ನಾನಿಲ್ಲಿ 300 ಗ್ರಾಮಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಹೆಚ್ಚಿಗೆ ಜನ ಇರೋರು ಹೆಚ್ಚಿಗೆ ತೊಗೊಳ್ಬೋದು. ಈ 300 ಗ್ರಾಮ್ನಲ್ಲಿ 3 ಜನ ಅಥವಾ 4 ಜನಕ್ಕಾಗುವಷ್ಟು ಉಪ್ಪಿಟ್ಟಾರ ಆಗುತ್ತೆ. ಮೊದಲಿಗೆ ನಾವು ಹೆಸರುಬೇಳೆನ ಚೆನ್ನಾಗಿ ತೊಳ್ಕೊಂಡು 2 ಗಂಟೆ ಕಾಲ ನೆನೆ ಹಾಕಿಡಬೇಕಾಗತ್ತೆ. ನೋಡಿ, ಇದು 2 ಗಂಟೆ ಚೆನ್ನಾಗಿ ನೆಂದಿರುವಂಥ ಹೆಸರುಬೇಳೆ. ಈಗ ಇದನ್ನು ನಾನು ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ತೀನಿ. ಈ ಹೆಸರುಬೇಳೆ ದೇಹಕ್ಕೆ ತುಂಬ ತಂಪು ಕೊಡುತ್ತೆ. ಈ ಹೊರಗಡೆ ಬಿಸಿಲಿನಲ್ಲಿ ಕೆಲಸ ಮಾಡುವಂಥವ್ರಿಗೆ, ಯಾವಾಗಲೂ ಟ್ರಾವೆಲ್ ಮಾಡೋವಂಥವ್ರಿಗೆ, ಮತ್ತು ಹೀಟ್ ಬಾಡಿ ಅಂತಾರಲ್ಲ ಅಂಥವ್ರಿಗೆ, ಮತ್ತು ಮೈಗ್ರೇನ್ ತಲೆನೋವು ಬರುತ್ತಲ್ಲ ಅಂಥವ್ರಿಗೆ, ಮತ್ತು ಈ ಪೈಲ್ಸ್ನಿಂದ ನರಳ್ತಾ ಇರ್ತಾರಲ್ಲ ಅಂಥವ್ರಿಗೆಲ್ಲ ಇದು ತುಂಬ ಒಳ್ಳೆ ಒಂದು ಆಹಾರ ಅಂತಲೇ ಹೇಳ್ಬೋದು. ಹೆಸರುಬೇಳೆ ಜೊತೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸಿಲಿ ನುಣ್ಣಗೆ ರುಬ್ಕೋಬೇಕು. ಮತ್ತು ಒಂದು ಪಾತ್ರೆಯಲ್ಲಿ ನೀರಿಟ್ಟು ಅದು ಬಿಸಿಯಾಗೋವರೆಗೆ ಒಂದು ತಟ್ಟೆಗೆ ಎಣ್ಣೆ ಸವರ್ಕೋತಾ ಇದ್ದೀನಿ. ನಾವು ಮಿಕ್ಸಿನಲ್ಲಿ ಹೆಸರುಬೇಳೆ ನುಣ್ಣಗೆ ರುಬ್ಕೊಂಡಿರ್ತೀವಲ್ಲ, ಅದನ್ನು ಈ ಪ್ಲೇಟ್ಗೆ ಹಾಕಿ ಇದನ್ನು ಪಾತ್ರೆಯಲ್ಲಿ ನೀರಿಟ್ಟಿದ್ದೀವಲ್ಲ, ಆ ನೀರು ಕುದಿ ಬಂದಾಗ ಇದನ್ನು ನಾವು ಇಡ್ಲಿ ಬೇಯಿಸ್ಕೊಳ್ತೀವಲ್ಲ ಹಾಗೆ ಇಟ್ಟು ಬೇಯಿಸ್ಕೋಬೇಕಾಗತ್ತೆ. ಈ ಹೆಸರುಬೇಳೆನ ಮಿಕ್ಸಿಲಿ ರುಬ್ಬುವಾಗ ನಾವು ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗಬಾರ್ದು, ಸ್ವಲ್ಪ ಗಟ್ಟಿನೇ ಇರಬೇಕು. ಪಾತ್ರೆಯಲ್ಲಿರೋ ನೀರು ಕುದಿ ಬರೋಕ್ಕೆ ಶುರುವಾದ ಮೇಲೆ ಈ ಹೆಸರುಬೇಳೆ ಬ್ಯಾಟರ್ ಇಟ್ಕೊಂಡಿರ್ತೀವಲ್ಲ, ಆ ತಟ್ಟೆನ ಪಾತ್ರೆ ಒಳಗಡೆ ಇಡಬೇಕು. ನಾವು ಇಡ್ಲಿ ಹೇಗೆ ಬೇಯಿಸ್ತೀವಿ ಅದೇ ರೀತಿ ಇದನ್ನು ನಾವು ಬೇಯಿಸಬೇಕು. ಇದಕ್ಕೆ ಒಂದು ತಟ್ಟೆ ಮುಚ್ಚಿಟ್ಟು 10 ನಿಮಿಷ ಬೇಯಿಸಬೇಕಾಗತ್ತೆ. ನೋಡಿ, ಈಗ 10 ನಿಮಿಷ ಚೆನ್ನಾಗಿ ಬೆಂದಿದೆ, ಬ್ಯಾಟರು ಕೂಡ ಚೆನ್ನಾಗಾಗಿದೆ. ನೋಡಿ, ಹೀಗೆ ತೆಗೆದ್ರೆ ಕೈಗೆ ಅಂಟಬಾರ್ದು. ಚೆನ್ನಾಗಿ ಬೆಂದಿದ್ದರೆ ಅದು ಕೈಗೆ ಅಂಟೋದಿಲ್ಲ, ಅದು ಕರೆಕ್ಟ್ ಹದ ಬಂದಿರುತ್ತೆ. ಬೆಂದಿರೋ ಹಿಟ್ಟನ್ನು ಪಾತ್ರೆಯಿಂದ ಕೆಳಗಡೆ ಇಳಿಸ್ಕೊಂಡು ಅದು ತಣ್ಣಗಾಗೋವರೆಗೂ ಇದ್ದು ಆಮೇಲೆ ಅದನ್ನು ನೋಡಿ ಹೀಗೆ ಪುಡಿ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಂಡು ನುಣುಪಾಗಿ ಪುಡಿ ಮಾಡ್ಕೋಬೇಕು. ಅದನ್ನು ಮಿಕ್ಸಿಲಿ ಪುಡಿ ಮಾಡ್ಕೊಳ್ಳುವಾಗ ಅದಕ್ಕೆ ಒಂದು ಅರ್ಧ ಚಮಚ ಅಷ್ಟು ಎಣ್ಣೆ ಹಾಕ್ಕೊಂಡ್ರೆ ಮಿಕ್ಸಿಲಿ ಚೆನ್ನಾಗಿ ಪುಡಿ ಆಗುತ್ತೆ. ಮತ್ತು ಈ ಚಿರೋಟಿ ರವೆ ಬರುತ್ತಲ್ಲ, ಆ ಹದಕ್ಕೆ ಒಳ್ಳೆ ಪುಡಿ ಬರುತ್ತೆ. ಇದು ಇನ್ನೂ ಬಿಸಿ ಇರುವಾಗಲೇ ನಾವು ಮಿಕ್ಸಿಗೆ ಹಾಕಿದ್ರೆ ಇದು ಮುದ್ದೆ ಮುದ್ದೆ ಆಗೋಗುತ್ತೆ. ಹಾಗಾಗಿ ಸ್ವಲ್ಪ ಪಾತ್ರೆಯಿಂದ ಕೆಳಗಡೆ ಇಳಿಸಿದ ಮೇಲೆ ಇದು ಚೆನ್ನಾಗಿ ತಣಿಬೇಕು. ತಣದ ಮೇಲೆ ಆಮೇಲೆ ನಾವು ಮಿಕ್ಸಿಲಿ ರುಬ್ಕೋಬೇಕು. ನೋಡಿ, ಹೀಗೆ ಪುಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ರೀತಿ ಪುಡಿ ಆಗಬೇಕು. ನಾವು ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡುವಾಗಲೇ ಒಂದು ಚಮಚ ಎಣ್ಣೆ ಹಾಕಿಬಿಟ್ರೆ ಮಿಕ್ಸಿಗೆ ಉದುದ್ರಾಗಿ ಚೆನ್ನಾಗಿ ಬರುತ್ತೆ, ಮುದ್ದೆ ಆಗೋದಿಲ್ಲ.
ಈಗ ನಾನು ಸ್ಟವ್ ಮೇಲೆ ಬಾಣಲಿ ಇಟ್ಟಿದ್ದೀನಿ, ಎಣ್ಣೆ ಹಾಕಿದ್ದೀನಿ, ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಕಡಲೆಬೇಳೆ ಹಾಕಬೇಕು. ಕಡಲೆಬೇಳೆ ಹಾಕಿದ್ಮೇಲೆ ಖಾರಕ್ಕೆ ಹಸಿಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು. ಇದು ಸಾಮಾನ್ಯವಾಗಿ ನಾವೆಲ್ಲ ರವೆ ಉಪ್ಪಿಟ್ಟು ಮಾಡುವಾಗ ಎಣ್ಣೆ ಹಾಕ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಎಣ್ಣೆ ಹಿಡಿಸುತ್ತೆ ಇದಕ್ಕೆ. ಮತ್ತು ಈರುಳ್ಳಿನೂ ಅಷ್ಟೇ, ನಾವು ರವೆ ಉಪ್ಪಿಟ್ಟಿಗೆ ಎಷ್ಟು ಹಾಕ್ತೀವೋ ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಈರುಳ್ಳಿ ಇದಕ್ಕೆ ಹಾಕಿದ್ರೆ ಟೇಸ್ಟ್ ಬರುತ್ತೆ. ಈ ಉಪ್ಪಿಟ್ಟು ಮಾಡೋಕ್ಕೆ ಸ್ವಲ್ಪ ಟೈಮ್ ಜಾಸ್ತಿ ತೊಗೊಳ್ಬೋದು, ಆದರೆ ಒಂದು ಸಲ ನೀವು ಈ ಉಪ್ಪಿಟ್ಟನ್ನು ಮಾಡ್ಕೊಂಡು ತಿಂದರೆ ಇದ್ರ ರುಚಿಗೆ ಮತ್ತೆ ಮತ್ತೆ ನೀವೇ ಮಾಡ್ಕೊಂಡು ತಿಂತೀರ, ಅಷ್ಟು ಚೆನ್ನಾಗಿರುತ್ತೆ ಈ ಉಪ್ಪಿಟ್ಟು. ನೋಡಿ, ಈಗ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾವು ಸ್ವಲ್ಪ ಅರಿಶಿನ ಹಾಕ್ಕೊಳ್ಬೇಕು ಇದಕ್ಕೆ. ಒಂದು 2 ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಂಡ್ರೆ ಸಾಕು. ನಾವು ಹೆಸರುಬೇಳೆನ ಮಿಕ್ಸಿಲಿ ರುಬ್ಕೊಳ್ಳುವಾಗಲೇ ಉಪ್ಪು ಹಾಕಿರೋದ್ರಿಂದ ಈಗ ಉಪ್ಪೇನು ಹಾಕೋದು ಬೇಡ, ಬರೀ ಅರಿಶಿನ ಹಾಕಿ ಸ್ವಲ್ಪ ಎಲ್ಲ ಕಡೆಯೂ ಆಗೋ ಹಾಗೆ ಫ್ರೈ ಮಾಡಿಕೊಂಡ್ರೆ ಸಾಕು. ನೋಡಿ, ಇವಾಗ ಪುಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಹೆಸರುಬೇಳೆ ಆಡಿಸಿರೋದು, ಅದು ಇವಾಗ ನಾವು ಒಗ್ಗರಣೆಗೆ ಹಾಕ್ಕೋಬೇಕು. ಈ ಪುಡಿ ಹಾಕಿದ್ಮೇಲೆ ಒಗ್ಗರಣೆ ಎಲ್ಲ ಚೆನ್ನಾಗಿ ಕಲಿಸ್ಕೋಬೇಕು. ಅದಾದಮೇಲೆ ಕೊನೆಯಲ್ಲಿ ಸ್ವಲ್ಪ ನಿಂಬೆಹಣ್ಣು, ಒಂದು ಅರ್ಧ ಹೋಳು ನಿಂಬೆಹಣ್ಣು ರಸ ಹಾಕಿ ಕಲಸಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನೋಡಿ, ನಾನು ಒಂದು 300 ಗ್ರಾಮ್ನಷ್ಟು ಹೆಸರುಬೇಳೆ ತಗೊಂಡಿದ್ದೆ. ಅದರಲ್ಲೇ ಒಂದು 4 ಜನಕ್ಕಾಗುವಷ್ಟು ಉಪ್ಪಿಟ್ಟಾಗುತ್ತೆ. ಇನ್ನು ನೀವು ನಿಮ್ಮ ಮನೆಗಳಲ್ಲಿ ಎಷ್ಟು ಜನ ಇರ್ತೀರ ಅದನ್ನು ನೋಡಿಕೊಂಡು ನೀವು ಹೆಸರುಬೇಳೆ ನೆನೆ ಹಾಕ್ಕೊಂಡು ಅದನ್ನು ನೀವು ಉಪ್ಪಿಟ್ಟು ಮಾಡಿಕೊಂಡ್ರೆ ಆಯಿತು. ಈಗ ಕೊನೆಯದಾಗಿ ಸ್ವಲ್ಪ ತೆಂಗಿನ ತುರಿನ ಸೇರಿಸ್ಕೊಳ್ಳೋಣ. ತೆಂಗಿನ ತುರಿ ಸೇರಿಸಿದಷ್ಟು ಉಪ್ಪಿಟ್ಟು ಇನ್ನೂ ಟೇಸ್ಟ್ ಜಾಸ್ತಿ ಆಗುತ್ತೆ. ಫ್ರೆಂಡ್ಸ್, ನಿಮಗೆ ರೆಸಿಪಿ ಇಷ್ಟ ಆಯಿತಾ? ನೀವು ಇದನ್ನು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತು ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ವಾ? ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.